ಮೋದಿಜಿ ಅವರೇ, ಹರ ಹರ ಮಹದೇವ್. ಅಮಿತ್ ಶಾ ಅವರೇ, ಜೈ ಶ್ರೀರಾಮ್. ನಾವು ಹಿಂದೂ ಹೆಣ್ಮಕ್ಳು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಜೀವಂತವಾಗಿರೋರು ಕರಿತಾ ಇದ್ದೇವೆ. ಜೊತೆಗೆ ಅನನ್ಯ ಭಟ್, ಸೌಜನ್ಯ, ಹೀಗೆ ಹೆಣ್ಮಕ್ಳು ಇವತ್ತು ಮಣ್ಣಲ್ಲಿ ಮಣ್ಣಾಗಿರುವಂತವ್ರು ಕೂಡ ನಿಮ್ಮನ್ನ ಕೂಗಿ ಕೂಗಿ ಕರಿತಾ ಇದ್ದಾರೆ, ನ್ಯಾಯ ದೊರಕಿಸ್ಕೊಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀ ಕ್ಷೇತ್ರ dharmasthala ದಲ್ಲಿ ನಡೆದಿರುವಂತಹ ಅನ್ಯಾಯಗಳಿಗೆ, ರೇಪ್ ಅಂಡ್ ಮರ್ಡರ್ಗೆ, ಅತ್ಯಾಚಾರಗಳಿಗೆ, ಇದೆಲ್ಲದಕ್ಕೂ ನ್ಯಾಯ ದೊರಕಿಸಿ ಕೊಡಬೇಕಾಗಿರೋದು ಯಾರು ಅಂತ ಕೇಳಿದ್ರೆ ಇವತ್ತು ನಮ್ಮ ಅಮಿತ್ ಶಾ ಅವರು ಹಾಗೂ ನಮ್ಮ ಮೋದಿಜಿಯವರು ಈ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು. ಯಾಕೆ ಅಂತ ಕೇಳಿದ್ರೆ ಇಲ್ಲೇನು ನಡೀತಾನೆ ಇಲ್ಲ, ಒಂಚೂರು ಮುಂದೆ ಹೋಗ್ತಾ ಇಲ್ಲ. ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ, ಇವನ್ ನ್ಯಾಷನಲ್ ಚಾನೆಲ್ಸ್ ಅಲ್ಲಿ ಕೂಡ ಸುದ್ದಿ ಆಗಿದೆ. ಆದ್ರೆ ಯಾವ ರೀತಿಯಾಗಿಯೂ ನ್ಯಾಯ ದೊರಕುತ್ತೆ ಅನ್ನುವಂತಹ ವಿಶ್ವಾಸವನ್ನ ಜನ ಕಳ್ಕೊತಾ ಇದ್ದಾರೆ. ಅದರಲ್ಲೂ ಹಿಂದೂಗಳು ಸ್ನೇಹಿತರೆ, ಹಿಂದೂವಾಗಿ ಹುಟ್ಟಿ ಅದರಲ್ಲಿಯೂ ಶ್ರೇಷ್ಠ ಜಾತಿ ಬ್ರಾಹ್ಮಣಳಾಗಿ ಹುಟ್ಟಿರುವಂತಹ ಅನನ್ಯ ಭಟ್ ಇವತ್ತು ಅಂತ್ಯ ಸಂಸ್ಕಾರವೂ ಇಲ್ಲದಂಗೆ ಮಣ್ಣಲ್ಲಿ ಮಣ್ಣಾಗಿದ್ದಾಳೆ ಅನ್ನುವಂತಹ ಸುದ್ದಿಯೇ ಬಹಳ ಆಘಾತಕಾರಿ ಹಾಗೂ ನೋವುಂಟು ಮಾಡುತ್ತೆ ರೀ.
dharmasthala ಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನು ಕೇಳಿದವಾಗ ಅವರು ಅದನ್ನೇ ಹೇಳಿದರು, ನಾವೇನು ಹುಡುಕಿಕೊಂಡಿರೋಕ್ಕಾಗುತ್ತಾ, ಹುಡುಕು, ಎಲ್ಲಾದ್ರೂ ಇದ್ರೆ ಇರ್ಬೋದಿಲ್ಲ, ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ಅಲ್ಲಿ
ರೇಪ್ ಅಂಡ್ ಮರ್ಡರ್ ಆಗಿದೆ, 22 ವರ್ಷ ಆಗಿದೆ. ಹಿಂದೂ ಆಗಿ ಹುಟ್ಟಿ ಹಿಂದೂ ಆಗಿ ಸಾಯಲಿಲ್ಲ ಹೆಣ್ಮಗಳು. ಹಿಂದೂ ಆಗಿ ಹುಟ್ಟಿ ಏನಾಗಿದ್ದಾಳೆ ಅಂತಲೇ ಗೊತ್ತಿಲ್ಲದೆ ಇರುವಂತಹ ಪರಿಸ್ಥಿತಿ. ಆ ವಯಸ್ಸಾದ ತಾಯಿ, ಅನನ್ಯ ಭಟ್ಟಳ ತಾಯಿ ಇವತ್ತಿಗೂ ಅಲ್ಲಲ್ಲಿ ಓಡಾಡ್ತಾ ಇದ್ದಾರೆ ನ್ಯಾಯಕ್ಕಾಗಿ. ಇವತ್ತೊಂದು ವೈದ್ಯೆಯಾಗಿ ಈ ಸಮಾಜದಲ್ಲಿ ಸೇವೆ ಸಲ್ಲಿಸಬೇಕಾಗಿದ್ದಂತಹ ಅನನ್ಯ ಭಟ್ ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಹಿಂದೂ ಆಗಿ ಹುಟ್ಟಿ ಹಿಂದೂ ಆಗಿ ಮಣ್ಣಾಗ್ಲಿಲ್ಲ ಸ್ನೇಹಿತರೆ. ನಾವು ಅರ್ಥ ಮಾಡ್ಕೋಬೇಕಾಗಿರೋದಷ್ಟೇ, ನಾವು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ನಮ್ಮ ಮೋದಿಜಿಯವರು ಬರಬೇಕು. ಯಾಕೆಂದ್ರೆ ಹಿಂದೂಗಳ ಹೆಸರಲ್ಲಿ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀವಿ ಅನ್ನೋ ಹೆಸರಲ್ಲಿ ನೀವಲ್ವೇ ಓಟ್ ಕೇಳಿ ಓಟ್ ತಕೊಂಡಿರೋದು. ಇವತ್ತು ನಿಮ್ಮಿಂದ ಮಾತ್ರ ಸಾಧ್ಯ ಇದೆ. ಈ ದೊಡ್ಡ ಕೆಲಸ ನೀವೇ ಮಾಡ್ಬೇಕಾಗಿದೆ. ಅದೆಷ್ಟೋ ವರ್ಷಗಳಿಂದ ಹಿಂದೂ ಹೆಣ್ಮಕ್ಳು ನೀವಾದ್ರೂ ನ್ಯಾಯ ದೊರಕಿಸ್ಕೊಡ್ತೀರೇನೋ ಅಂತ ಇವತ್ತು ಮೂಳೆಗಳಾಗಿ, ಎಲುಬುಗಳಾಗಿ ಈ ಮಳೆಯಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾರೆ. ಅವರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ನಮ್ಮ ಅಮಿತ್ ಶಾ, ಮೋದಿ ಅವರು ಈ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕು. ಈ ಜಿಲ್ಲೆಯ MP ಆಗಿರುವಂತಹ ಚೌಟರ್ ಅವರು ದಯವಿಟ್ಟು ಗಮನ ಹರಿಸಿ ಸರ್, ಗಮನ ಹರಿಸಿ. ಹಿಂದೂಗಳ ಹೆಸರಲ್ಲಿ ಓಟ್ ಹಾಕಿಸ್ಕೊಂಡಿದ್ದೀರಾ ಅಲ್ವಾ? ಕೇಳಿ, ದಯವಿಟ್ಟು ಕೇಳಿ. ಒಂದು ಎರಡು ಮರ್ಡರ್ ಅಲ್ಲ ಸರ್, ನಿಮಗೆ ಗೊತ್ತಾಗ್ತಾ ಇದೆ, ಒಂದೊಂದೇ ಹೊರಗೆ ಬರ್ತಾ ಇದೆ. ಊತಿಟ್ಟವರು ಹೊರಗೆ ಬಂದಿದ್ದಾರೆ, ಊತ್ ಹೋಗಿರುವಂತಹ ತಲೆಬುರುಡೆಗಳು ಹೊರಗೆ ಬರಬೇಕು, ನ್ಯಾಯ ದೊರಕಬೇಕು.
ಕ್ಷೇತ್ರದಲ್ಲಿ ನ್ಯಾಯ ಇದೆ, ಧರ್ಮ ಇದೆ, ದೇವರಿದ್ದಾರೆ. ಅದಕ್ಕೆ ಈ ವಿಚಾರ ಇವತ್ತು ಜೀವಂತವಾಗಿದೆ. ಹಿಂದೂ ಆಗಿ ಹುಟ್ಟಿದ ಹೆಣ್ಮಕ್ಳಿಗೆ ಇವತ್ತು ಅವರ ಆತ್ಮಗಳಿಗೆ ಶಾಂತಿ ದೊರಕಬೇಕಾಗಿದೆ. ದಯವಿಟ್ಟು ದಯವಿಟ್ಟು ನೀವೆಲ್ಲರೂ ಈ ಕೂಡಲೇ ಕಾರ್ಯಪ್ರವೃತ್ತರಾಗಿ ನ್ಯಾಯ ದೊರಕಿಸ್ಕೊಡಿ. ಯಾಕೆ ನಿಮ್ಮ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ವಾ ಅಂತ ನೀವು ಕೇಳ್ಬೋದು, ಕೇಳಬೇಕು ಕೂಡ. ಅವರಿಗೂ ನೀವೇ ಗೈಡೆನ್ಸ್ ಕೊಡಿ. ಯಾಕೆಂದ್ರೆ ಇವರು ಚಿಕ್ಕ ದನಿಗಳು, ನೀವು ದೊಡ್ಡ ದನಿಗಳು, ನೀವು ದೊಡ್ಡ ದನಿಗಳು. ನೀವು ಇವ್ರ ಮೇಲೆ ಬೆರಳು ತೋರಿಸೋದು ಬೇಡ, ನೀವೇ ದೊಡ್ಡ ದನಿಗಳು. ಇಲ್ಲಿ ನಡೆದಿರುವಂತವರನ್ನ ದನಿಗಳು, ಚಿಕ್ಕ ದನಿಗಳು, ದೊಡ್ಡ ದನಿಗಳು ಅಂತೆಲ್ಲ ಏನೇನೋ ಅಡ್ರೆಸ್ ಮಾಡ್ತೀರಿ. ರೇಪಿಸ್ಟ್ ರೇಪಿಸ್ಟ್ ರೀ, ಅವನು ಯಾವ ದೊಡ್ಡ ಇದು ಅಲ್ಲ, ಯಾವ ದೊಡ್ಡ ಇದು ಅಲ್ಲ. ಆಗಿದ್ದಾಯ್ತು, ಒದ್ದು ಒಳಗಡೆ ಹಾಕ್ರಿ. ನೀವು ದೊಡ್ಡ ದನಿಗಳು. ರಾಜ್ಯ ಸರ್ಕಾರ ಚಿಕ್ಕ ದನಿಗಳಾದ್ರೆ ಕೇಂದ್ರ ಸರ್ಕಾರ ದೊಡ್ಡ ದನಿಗಳು. ಬನ್ನಿ ಕಾರ್ಯಪ್ರವೃತ್ತರಾಗಿ. ಇದು ಭಾರತ ದೇಶದಲ್ಲೇ ಇರೋದು, ಅದರಲ್ಲಿಯೂ ಒಂದು ಧರ್ಮಕ್ಷೇತ್ರವಾಗಿದೆ ಅದು. ದೇವರಿದ್ದಾರೆ, ದೇವ್ರಿರೋದಕ್ಕೇನೆ ಈ ಮಾತುಗಳು, ಈ ಚರ್ಚೆಗಳು ಇವತ್ವರೆಗೂ ನಡೀತಾ ಇರೋದು ರೀ. ಒಬ್ಬ ಸಾಬ್ರ ಹುಡುಗ ಸಮೀರು ವಿಡಿಯೋ ಮಾಡ್ಬಿಟ್ಟು ವೈರಲ್ ಆಗ್ತಾ ಇದೆ. ಇವತ್ತು ಹಿಂದೂಗಳ ರಕ್ಷಣೆಗೆ ಸಾಬ್ರ ಹುಡುಗರು ಬೇಕಾಯ್ತಾ? ಹಿಂದೂಗಳು ಯಾರು ಇಲ್ವಾ ಇಲ್ಲಿ? ನಾಚಿಕೆ ಆಗ್ಬೇಕು ನಿಮ್ಗೆ. ಡೊಂಕ ಕತ್ಕೊಂಡು ನಿಂತ್ಕೋಬೇಕ್ರಿ ಹಿಂದೂಗಳ ರಕ್ಷಣೆಗಾಗಿ. ಹೊರಡಿ ಬೇಗ, ನಾನು ಇದ್ದೇನೆ ನಿಮ್ ಜೊತೆಗೆ. ನಮ್ಮ ಅನನ್ಯ ಭಟ್ ಹಿಂದೂ ಆಗಿ ಹುಟ್ಟಿದಾಳೆ, ಹಿಂದೂ ಆಗಿಯೇ ಅವಳಿಗೆ ಅಂತ್ಯ ಸಂಸ್ಕಾರ ಆಗ್ಬೇಕೇ ಹೊರತು ಅನಾಥ ಹೆಣವಾಗಿ, ಅನಾಥ ಆತ್ಮವಾಗಿ ಕ್ಷೇತ್ರದ ಸುತ್ತಮುತ್ತ ಓಡಾಡ್ಕೊಂಡಿರ್ಬಾರ್ದು. ದಯವಿಟ್ಟು ಬನ್ನಿ, ಆಕೆಗೆ ಅಂತ್ಯ ಸಂಸ್ಕಾರ ಮಾಡೋಣ. ಜೊತೆಗೆ ಇನ್ನೆಂದೂ ಈ ತರ ಘಟನೆಗಳು ನಡೀದೇ ಇರೋಂಗ್ ಮಾಡೋಣ. ದಯವಿಟ್ಟು. ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಮೋದಿಜಿಯವರೇ ಇನ್ನೊಂದ್ಸತಿ ಜೈ ಶ್ರೀರಾಮ್, ಹರ ಹರ ಮಹಾದೇವ್, ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಬನ್ನಿ, ದಯವಿಟ್ಟು ಕಾಪಾಡಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು. ಕಾಯ್ತಾ ಇದೀವಿ ನಾವು.
6 ತಿಂಗಳು ಆಗಿದೆ ಅಷ್ಟೇ ಸೇರಿಸಿ. ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವತ್ತಿಲ್ಲ ಅವಳು. ಅವಳಿದ್ದಿದ್ರೆ ನಾನು ಇವತ್ತು ಕಷ್ಟಪಡಬೇಕಾಗಿದ್ದಿರಲಿಲ್ಲ. ಇವತ್ತು ಅವಳ ಆತ್ಮ ನನ್ನನ್ನು ಕಾಡ್ತಾ ಇದೆ. ಹಾಗಾಗಿ ಅವಳಿಗೊಂದು ಏನಾದರೂ ಒಂದು ಇದರಿಂದ ಸಿಕ್ಕಿದರೆ, ಅವಳ ಆಸ್ತಿ ಸಿಕ್ಕಿದರೆ ನನಗೆ ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಇವ್ರ ಹತ್ರ ಕೇಳಿದ್ದೀನಿ. ಆಯ್ತಮ್ಮ ಅಂತ ಹೇಳಿದ್ದಾರೆ, ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಅವರಿಗೂ ನಾನು ಚಿರಋಣಿಯಾಗಿರ್ತೀನಿ. ಇಷ್ಟೇ.
ಏನ್ ಭಯ ಇತ್ತು ಮೇಡಮ್ 2003ರಿಂದ ಇಲ್ಲಿ ತನಕ ಈ ವಿಚಾರವನ್ನ ಹೊರಗೆ
ನನಗೆ ಯಾರು ಸಪೋರ್ಟ್ ಇಲ್ಲ ಸರ್. ಅವರನ್ನು ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ. ಅವ್ರ ಹತ್ರ ದುಡ್ಡಿದೆ, ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್. ನನಗೆ ಅವರನ್ನು ಎದುರಿಸುವಂಥ ಶಕ್ತಿ ನನ್ನ ಹತ್ರ ಇಲ್ಲ. ನಾನು ಒಂಟಿಯಾಗಿ ಹೋರಾಟ ಮಾಡಬೇಕು. ನನ್ನ ಹತ್ರ ಯಾವ ಬಲನೂ ಇಲ್ಲ, ಯಾರೂ ಇಲ್ಲ.
ಹಾಗೆ ನನ್ನದು ಪರೀಕ ಅಂತ ಇದೆ, ಮಣಿಪಾಲ್ ಪರ್ಕಳದ ಹತ್ರ ಪರೀಕ ಅಂತ ಒಂದು ಊರಿದೆ. ಅಲ್ಲಿನೂ ನನ್ನ ಮನೆಯ ದೇವರನ್ನು ಆಮೇಲೆ ಆಸ್ತಿಯನ್ನು ಎಲ್ಲ ತಗೊಂಡಿದ್ದಾರೆ ಅವರೇ, dharmasthala ಹೆಗ್ಡೆಯವರು ತಗೊಂಡಿದ್ದಾರೆ. ನನ್ನ ತಂದೆಯ ಆಸ್ತಿ ಅದು, ಪಿತ್ರಾರ್ಜಿತ ಆಸ್ತಿ. ಅದನ್ನು ನನ್ನ ಸೈನು ಇಲ್ಲದೆ ಅದನ್ನು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅದು ನನ್ನ ಒಂದು ಭಾಗ ಆಗಿತ್ತು, ಅದು ಇಲ್ಲ ಇವಾಗ. ನನಗೆ ಯಾರೂ ಇಲ್ಲ ಸರ್, ದಯವಿಟ್ಟು.
ಮೇಡಮ್, ಇದು 2003ರ ಘಟನೆ ಅಂತ.
ಮೂರರ ಘಟನೆ ಇದು.
ಮೂರಲ್ಲಿ ಅವ್ರ ಮಗಳು ಮಿಸ್ಸಿಂಗ್ ಆಗಿದೆ.
ಮೂರರಲ್ಲಿ ಮಗಳು ಮಿಸ್ಸಿಂಗ್ ಆಗಿರೋದು, dharmasthala ದಲ್ಲೇ ಮಿಸ್ ಆಗಿದೆ.
dharmasthala ದಲ್ಲಿ ಮಿಸ್ ಆಗಿದೆ.
ನನ್ನ ಮಗಳು ದೇವಸ್ಥಾನಕ್ಕೆ ಅಂತ ಹೋದವಾಗ ಕಾಣೆಯಾಗಿದ್ಲು 2003ಯಲ್ಲಿ. ನಾನು ಕೋಲ್ಕತ್ತಾದಲ್ಲಿ ಡ್ಯೂಟಿಯಲ್ಲಿದ್ದೆ. ಅಲ್ಲಿಂದ ವಾಪಸ್ ಬರಬೇಕಾಗಿದ್ದರೆ 2 ಡೇಸ್ ಆಗಿತ್ತು. ಅಲ್ಲಿಂದ ಬಂದ ಮೇಲೆ ಅವಳನ್ನು ಹುಡುಕಿದೆ. ಹುಡುಕಿದವಾಗ ಅವಳು ಸಿಗಲಿಲ್ಲ. ಹಾಗಾಗಿ ಅವಳನ್ನು ಕೇಳಿದೆ ನಾನು. ಬೆಳ್ತಂಗಡಿ ಸ್ಟೇಷನಿಗೆ ಹೋಗಿ ಕೇಳಿದವಾಗ ಅವರು ಹೇಳಿದರು ನಮ್ಮ ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೇಳಿದವಾಗ, ಆವಾಗ dharmasthala ಸ್ಟೇಷನ್ ಇರಲಿಲ್ಲ, ಬೆಳ್ತಂಗಡಿ ಸ್ಟೇಷನ್ ಇದ್ದಿದ್ದು. ಆವಾಗ ಕೇಳಿದವಾಗ ಹೇಳಿದರು, ನಮಗೇನು ಮಿಸ್ಸಿಂಗ್ ಆಗಿದ್ದರೆ ನೀವು ಹುಡ್ಕೋ ಹೋಗಮ್ಮ, ಯಾವನ ಜೊತೆಗೆ ಹೋಗಿರ್ಬೋದು, ಹುಡ್ಕಮ್ಮ, ನಮಗೇನು ಅದೇ ಕೆಲಸನಾ ಅಂತ ಹೇಳಿ, ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ನಾನು dharmasthala ಕ್ಕೆ ಹೋದೆ. dharmasthala ಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನು ಕೇಳಿದವಾಗ ಅವರು ಅದನ್ನೇ ಹೇಳಿದರು, ನಾವೇನು ಹುಡುಕಿಕೊಂಡಿರೋಕ್ಕಾಗುತ್ತಾ ಅಂತ ಹೇಳಿದರು. ಹೋಗಮ್ಮ ಹುಡುಕು, ಎಲ್ಲಾದ್ರೂ ಇದ್ದರೆ ಇರ್ಬೋದಿಲ್ಲ, ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ಕುಳಿತುಕೊಂಡಿದ್ದೆ. ಕುಳಿತುಕೊಂಡಿದ್ದವಾಗ ಯಾರೋ 4 ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು, ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ 4 ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕ್ಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು. ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ. ಇಲ್ಲಿ ಮಾರ್ಕ್ ಇದೆ, ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ ಕಟ್ಟಿ ಹಾಕಿರುವಂಥದ್ದು. 2 ಕೈಯಲ್ಲೂ ಮಾರ್ಕಿದೆ, ಕೈ ಬೆಂಡಾಗಿದೆ, ಈ ಕೈ ನೋಡಿ ಬೇಕಾಗಿದ್ರೆ.
ಯಾರು ಹೊಡೆದಿರೋದು?